ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಇಂದು ಉತ್ತರ ಪ್ರದೇಶದ ಹಿಂಡನ್ನಲ್ಲಿರುವ ವಾಯುಪಡೆ ನಿಲ್ದಾಣದಲ್ಲಿ ನಾಲ್ಕು ಭಾರತೀಯ ವಾಯುಪಡೆಯ ಘಟಕಗಳಿಗೆ President's Standard and Colours ಪ್ರಶಸ್ತಿ ನೀಡಿ ಗೌರವಿಸಿದರು.
मुर्मू ने एयर फोर्स के चार यूनिटों को प्रेसिडेंट स्टैंडर्ड और प्रेसिडेंट कलर्स से किया सम्मानित।
ಯಾವುದೇ ಸಶಸ್ತ್ರ ಪಡೆಗಳ ಘಟಕಕ್ಕೆ ಇದು ಅತ್ಯುನ್ನತ ಸೇನಾ ಗೌರವವಾಗಿದೆ. ಯುದ್ಧದ ಸಮಯದಲ್ಲಿ ಮತ್ತು ದೇಶದಲ್ಲಿ ಶಾಂತಿ ಕಾಪಾಡುವ ನಿಟ್ಟಿನಲ್ಲಿ ರಾಷ್ಟ್ರಕ್ಕೆ ಸೇನೆಗಳು ಸಲ್ಲಿಸುವ ಅಸಾಧಾರಣ ಸೇವೆಯನ್ನು ಗುರುತಿಸಿ ಈ ಪ್ರಶಸ್ತಿ ನೀಡಲಾಗುತ್ತದೆ.
राष्ट्रपति ने कहा, भारतीय वायुसेना ने न केवल हमारे हवाई क्षेत्र की रक्षा में बल्कि अंतरिक्ष कार्यक्रम में भी दिया बड़ा योगदान। स्टेशन प्रोजेक्ट प्रेजेंटेशन ट्वेंटी ट्वेंटी फोर का आयोजन।
ಬಳಿಕ ರಾಷ್ಟ್ರಪತಿ, ಭಾರತೀಯ ವಾಯುಪಡೆಯ ಯೋಧರು ಈ ಹಿಂದೆ ನಡೆದ ಮಹಾಯುದ್ಧಗಳ ಸಂದರ್ಭದಲ್ಲಿ ತೋರಿದ ಧೈರ್ಯ, ಸಮರ್ಪಣೆ ಮತ್ತು ತ್ಯಾಗ ಅಪಾರವಾದದ್ದು.
राष्ट्र।
ದೇಶ ಮತ್ತು ವಿದೇಶಗಳಲ್ಲಿನ ವಿಪತ್ತುಗಳ ಸಮಯದಲ್ಲಿ ಪರಿಹಾರ ಕಾರ್ಯ ಮತ್ತು ರಕ್ಷಣಾ ಕಾರ್ಯಗಳಲ್ಲಿಯೂ ಯೋಧರು ಮಹತ್ವದ ಕೊಡುಗೆ ನೀಡುತ್ತಿದ್ದಾರೆ. ಇವರ ಕರ್ತವ್ಯ ನಿಷ್ಠೆ ಮತ್ತು ದೃಢ ಸಂಕಲ್ಪ ಎಲ್ಲರಿಗೂ ಸ್ಫೂರ್ತಿಯ ಮೂಲವಾಗಿದೆ ಎಂದರು. ಭಾರತೀಯ ವಾಯುಪಡೆಯು ದೇಶದ ಬಾಹ್ಯಾಕಾಶಕ್ಕೂ ಅಪಾರ ಕೊಡುಗೆ ನೀಡುತ್ತಿದೆ ಎಂದು ಇದೇ ವೇಳೆ ರಾಷ್ಟ್ರಪತಿ ಶ್ಲಾಘನೆ ವ್ಯಕ್ತಪಡಿಸಿದರು. ಇಸ್ರೋದ ಗಗನಯಾನ್ ಮಿಷನ್ಗೆ ಆಯ್ಕೆಯಾಗಿರುವ ನಾಲ್ವರು ಗಗನಯಾತ್ರಿಗಳು ವಾಯುಪಡೆಯ ಅಧಿಕಾರಿಗಳಾಗಿರುವುದು ಅತ್ಯಂತ ಹೆಮ್ಮೆಯ ವಿಷಯವಾಗಿದೆ ಎಂದ ಅವರು, ವೇಗವಾಗಿ ಬದಲಾಗುತ್ತಿರುವ ಈ ಯುಗದಲ್ಲಿ ಭದ್ರತಾ ಅಗತ್ಯತೆಗಳು ಮತ್ತು ಆದ್ಯತೆಗಳು ಕೂಡ ವೇಗವಾಗಿ ಬದಲಾಗುತ್ತಿವೆ. ಆದರೆ ಎಲ್ಲವನ್ನೂ ಧೈರ್ಯ ಮತ್ತು ಛಲದಿಂದ ಸಾಧಿಸುವ ಶಕ್ತಿಯನ್ನು ನಮ್ಮ ಯೋಧರು ಹೊಂದಿದ್ದಾರೆ ಎಂದರು.